ನಮಸ್ಕಾರ. ಆಗಸ್ಟ್ ನಾಲ್ಕನೇ ತಾರೀಕು ಭಾನುವಾರ ಭೀಮನ ಅಮಾವಾಸ್ಯೆ, ಎಲ್ಲರಿಗೂ ಗೊತ್ತಿರತಕ್ಕಂಥದ್ದು. ಆ ಭೀಮನ ಅಮಾವಾಸ್ಯೆ ಅಂದ್ರೆ ಆಷಾಢ ಮಾಸದ ಅಮಾವಾಸ್ಯೆಯನ್ನ ಭೀಮನ ಅಮಾವಾಸ್ಯೆ ಅಂತ ಕರೀತಾರೆ. ಕೆಲವಷ್ಟು ಕಡೆ ಅಳಿಯನ ಅಮಾವಾಸ್ಯೆ ಅಂತನೂ ಕರೀತಾರೆ. ಇಲ್ಲಿ ನಮ್ಮ ಅಕ್ಕ ತಂಗಿಯಂದಿರು, ನಮ್ಮ ತಾಯಂದಿರು, ವಿವಾಹಿತರು, ವಿವಾಹಿತೆಯರು, ಸ್ತ್ರೀಯರು ಯಜಮಾನರ ಒಂದು ಪೂಜೆಯನ್ನ, ಆ ಪತಿ ಪೂಜೆ ಆ ಮಾಡುವ ದಿನ ಸಾಮಾನ್ಯವಾಗಿ ಅಲ್ವೇ. ಸೊ ನೀವೆಲ್ಲರೂ ಗಂಡನ ಪೂಜೆ ಮಾಡಿದಿರಾ, ಗಂಡನ ಪಾದ ಪೂಜೆ ಮಾಡಿದಿರಾ, ಗಂಡನ ಪೂಜೆ ಮಾಡಿದಿರಾ ಅಂತ ಹೇಳಿ ಎಲ್ಲ ಕಡೆ ಕೇಳುವಂಥದ್ದು ನೋಡ್ತಾ ಇರ್ತೀರಿ. ಹಾಗಾದ್ರೆ ಅವತ್ತಿನ ದಿನದ ಮಹತ್ವವನ್ನ ನಾನು ಇವತ್ತು ನಿಮ್ಗೆ ಹೇಳ್ತಾ ಇದ್ದೇನೆ. ಒಂದು ಸ್ವಲ್ಪ ಕರೆಕ್ಷನ್. ಗಂಡನ ಪೂಜೆಯನ್ನ, ಗಂಡನ ಪಾದ ಪೂಜೆಯನ್ನ ಮಾಡ್ತಕ್ಕಂಥದ್ದು ಒಂದು ಕಡೆ, ಅದಕ್ಕಿಂತ ಮುಂಚೆ ಎಲ್ಲ ವಿವಾಹಿತ ಸ್ತ್ರೀಯರು ಮಾಡಬೇಕಾದ ಇನ್ನೊಂದು ಪೂಜೆ ಇದೆ. ಆ ಪೂಜೆಯನ್ನ ಮಾಡಿ ತದನಂತರ ಗಂಡನ ಪಾದ ಪೂಜೆಯನ್ನ ಮಾಡಬಹುದು. ಮಾಡಿದರೆ ತುಂಬಾ ಒಳ್ಳೆಯದು. ಹಾಗಾದ್ರೆ ಏನದು, ಯಾವ ಪೂಜೆ ಅದು ಅಂತ ಕೇಳಿದ್ರೆ ನೋಡಿ, ಭೀಮನ ಅಮಾವಾಸ್ಯೆಯನ್ನ ಮ ಅವತ್ತಿನ ದಿವಸ ನಾವು ಮಾಡಬೇಕಾದಂತಹ ಪೂಜೆ ಯಾವುದಪ್ಪ ಅಂದ್ರೆ ಜ್ಯೋತಿರ್ಭೀಮೇಶ್ವರ ವ್ರತ ಅಂತ. ಅಲ್ಲಿ ಪತಿ ಸಂಜೀವಿನಿ ವ್ರತ ಅಂತಲೂ ಸಹ ಕರೀತಾರೆ ಅದನ್ನ. ಬಹಳ ಅದ್ಭುತವಾದಂತಹ ಒಂದು ಪುರಾಣ ಪ್ರಸಿದ್ಧವಾದಂತಹ ಒಂದು ದೈವೀ ವ್ರತ ಪೂಜೆ ಮಾಡಬೇಕಾದಂತಹ ದಿವಸ ಅವತ್ತಿನ ದಿವಸ. ಅವತ್ತಿನ ದಿವಸ ನೀವೆಲ್ಲರೂ ಏನ್ ಮಾಡಬೇಕು ಸ್ತ್ರೀಯರು, ವಿವಾಹಿತ ಸ್ತ್ರೀಯರು ಅಂತಂದ್ರೆ, ಗಂಡನ ಪೂಜೆ ಪಾದ ಪೂಜೆ ಮಾಡ್ತಾರಲ್ಲ, ಅದಕ್ಕಿಂತ ಮುಂಚೆ ನಾನು ಒಂದು ಸಿಂಪಲ್ ಆದ ಪೂಜೆಯನ್ನು ಹೇಳ್ತೇನೆ. ಅಂದ್ರೆ ಬಹಳ ಸುಲಭವಾದ ಪೂಜೆಯನ್ನು ಹೇಳ್ತೇನೆ, ವಿಶೇಷವಾದ ಪವರ್ಫುಲ್ ಆದ ಒಂದು ಸುಲಭವಾದ ಪೂಜೆಯನ್ನು ಹೇಳ್ತೇನೆ. ದಯವಿಟ್ಟು ಮೊದಲು ಆ ಪೂಜೆಯನ್ನು ಮಾಡಿ, ತದನಂತರ ನೀವು ನಿಮ್ಮ ಯಜಮಾನರ ಪೂಜೆಯನ್ನ ಖಂಡಿತವಾಗಿ ಮಾಡಬಹುದು. ಇದಕ್ಕೆ ಬೇಕಾಗಿರತಕ್ಕಂಥ ವಸ್ತುಗಳೇನಪ್ಪಾ ಅಂತಂದ್ರೆ, ಒಂದು ದೀಪದ ಸ್ತಂಭ ಬೇಕು, ಒಂದು ಐದು ಬಣ್ಣದ ರಂಗೋಲಿ ಬೇಕು, ಐದು ಬಣ್ಣದ ರಂಗೋಲಿ ಬೇಕು, ಅಕ್ಕಿ ಬೇಕು, ಆಯ್ತಲ್ಲ, ತುಪ್ಪದ ದೀಪ ಹಚ್ಚಲಿಕ್ಕೆ ಕೆಲ ವ್ಯವಸ್ಥೆ, ಹಾಗೂ ಪೂಜೆಯನ್ನ ಮಾಡ್ಲಿಕ್ಕೆ ಅರಿಶಿನ, ಕುಂಕುಮ, ಅಕ್ಷತೆ, ಆಮೇಲೆ ಏನು ಹೂವು, ತುಳಸಿ, ಬಿಲ್ಪತ್ರೆ ಇತ್ಯಾದಿ ದ್ರವ್ಯಗಳು ಬೇಕಾಗಿರ್ತಕ್ಕಂಥದ್ದು ಪೂಜೆ ಮಾಡ್ಲಿಕ್ಕೆ. ಹಾಗೂ ಒಂಬತ್ತು ದಾರದ ಎಳೆ, ಆ ಒಂಬತ್ತೆಳೆ ದಾರ, ಅದಕ್ಕೆ ಒಂಬತ್ತು ಗಂಟು ಕೈ ಕಟ್ಕೊಳ್ಳೋಕೆ. ಸೊ ಇದಿಷ್ಟು ಬಹಳ ಪ್ರಮುಖವಾಗಿ ಬೇಕಾಗಿರ್ತಕ್ಕಂಥದ್ದು. ಇನ್ನು ಪಂಚಾಮೃತ ಅಭಿಷೇಕ ಪೂಜಾದಿಗಳನ್ನ ಮಾಡ್ಲಿಕ್ಕೆ ಬೇಕಾದ್ರೆ ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ, ಡ್ರೈ ಫ್ರೂಟ್ಸ್ ಎಲ್ಲವೂ ಸಹ ಇಟ್ಕೋಬಹುದು. ವೀಳ್ಯದೆಲೆ, ಅಡಿಕೆ, ತೆಂಗಿನಕಾಯಿ ಪೂಜೆ ಮಾಡ್ಲಿಕ್ಕೆ, ನೈವೇದ್ಯ ಮಾಡ್ಲಿಕ್ಕೆ ಕಡ್ಡಿ, ಕರ್ಪೂರ ಇತ್ಯಾದಿಗಳೆಲ್ಲ ಬೇಕಾಗ್ತದೆ.
ನೀವೇನ್ ಮಾಡಬೇಕು ಸ್ತ್ರೀಯರು, ವಿವಾಹಿತ ಸ್ತ್ರೀಯರು ಅಂತಂದ್ರೆ, ಮೊದಲನೇದಾಗಿ ಅದನ್ನು ಮಾಡುವ ಸಮಯ ಯಾವುದು ಅಂತ ಹೇಳ್ತಾನೆ ನೋಡಿ. ನಾಲ್ಕನೇ ತಾರೀಕು ಅಮಾವಾಸ್ಯೆ ದಿವಸ ಬೆಳಗ್ಗೆ ಆರು ಮುಕ್ಕಾಲಿಗೆ ಶುರು ಮಾಡ್ಬೇಕು ಅದನ್ನ. ಬೆಳಗ್ಗೆ ಆರು ಮುಕ್ಕಾಲು ಒಳಗೆ ನೀವು ಸ್ನಾನ ಮಾಡಿಕೊಂಡು ಶುಚಿರ್ಭೂತರಾಗಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಮನೆಯೆಲ್ಲ ರೆಡಿ ಮಾಡಿಟ್ಕೊಳ್ಬೇಕು ಪೂಜೆಗೆ. ಆರು ಮುಕ್ಕಾಲಿಗೆ ನೀವು ಪೂಜೆಯನ್ನು ಆರಂಭ ಮಾಡಬೇಕು. ಇಲ್ಲಿ ಈ ಜ್ಯೋತಿರ್ಭೀಮೇಶ್ವರ ವ್ರತ ಪೂಜೆಯಲ್ಲಿ ಆ ಪತಿ ಸಂಜೀವಿನಿ ವ್ರತ ಅಂತನೂ ಸಹ ಹೇಳ್ತಾರೆ. ಪತಿಯನ್ನ ಪತಿಗೆ ನೀವು ಪತಿಯ ಪಾದ ಪೂಜೆ ಮಾಡಿದ ತಕ್ಷಣ ಅವರಿಗೆ ದೀರ್ಘಾಯಸ್ಸಲ್ಲ, ಫಸ್ಟ್ ನೀವು ಜ್ಯೋತಿರ್ಭೀಮೇಶ್ವರ ವ್ರತದ ಬಗ್ಗೆ ಅರ್ಥ ಮಾಡ್ಕೊಳ್ಬೇಕು. ಆ ವ್ರತವನ್ನ ಮಾಡಿದ್ರೆ ಪತಿಗೆ ದೀರ್ಘಾಯಸ್ಸು ಸಿಗ್ತದೆ ಅಂತ ಹೇಳಿ, ಈಶ್ವರ ಅನುಗ್ರಹ ಸಿಗ್ತದೆ, ಮೃತ್ಯುಂಜಯನ ಅನುಗ್ರಹ ಸಿಗ್ತದೆ. ಆ ಕಥೆ ಬಗ್ಗೆಯೂ ಸಹ ನಾನು ಮುಂದಿನ ಮುಂದೆ ಹೇಳ್ತೇನೆ ನಿಮಗೀಗ. ಬಹಳ ಮುಖ್ಯವಾಗಿ ನೀವು ಅರ್ಥ ಮಾಡಿಕೊಳ್ಬೇಕಾಗಿದ್ದೇನೆಂದ್ರೆ, ಆ ಪೂಜೆಯನ್ನ ಫಸ್ಟ್ ನೀವು ಮಾಡಿಕೊಂಡು ಜ್ಯೋತಿರ್ಭೀಮೇಶ್ವರ ವ್ರತ ಪೂಜೆಯನ್ನು ಮಾಡಿಕೊಂಡು ನಂತರ ನೀವು ನಿಮ್ಮ ಯಜಮಾನರ ಪಾದ ಪೂಜೆ ಇತ್ಯಾದಿಗಳನ್ನ ಆಮೇಲೆ ಮಾಡ್ಕೊಳ್ಬಹುದು. ಈ ಪೂಜೆಯನ್ನ ಯಾವಾಗ ಮಾಡಬೇಕು ಅಂದ್ರೆ ಅವತ್ತಿನ ದಿವಸ ಬೆಳಗ್ಗೆ ಆರು ಮುಕ್ಕಾಲು, ನೆನ್ಪಿಟ್ಕೊಳ್ಳಿ, ಬೆಳಗ್ಗೆ ಆರು ಮುಕ್ಕಾಲಿಗೆ ನಂತರ ನಿಮ್ಮ ಅದನ್ನ ಆರಂಭ ಮಾಡಬೇಕು. ಆರು ಮುಕ್ಕಾಲಿಗೆ ಆರಂಭ ಮಾಡಿದ್ರೆ ಮೂರು ಅದ್ಭುತವಾದಂತಹ ಯೋಗಗಳು ಆ ಒಂದು ಸಮಯಕ್ಕೆ ಸಿಗ್ತದೆ. ಅದರಿಂದ ಬೆಳಗ್ಗೆ ಆರು ಮುಕ್ಕಾಲಿಗೆ ಶುರು ಮಾಡ್ಕೊಳ್ಳಿ. ಆ ಏನ್ ಯಾವ ರೀತಿಯಲ್ಲಿ ಪೂಜೆ ಮಾಡಬೇಕು? ಮೊದಲನೇದಾಗಿ ಆ ಸ್ಥಳವನ್ನ, ಪೂಜೆ ಮಾಡುವ ದೇವರ ಮನೆಯ ಜಾಗವನ್ನ ಸ್ವಲ್ಪ ಶುಚಿರ್ಭೂತ ಮಾಡ್ಕೊಳ್ಳಿ. ಸ್ವಲ್ಪ ಗಂಜಲ ಇತ್ಯಾದಿ ಹಾಕಿ ಒರೆಸ್ಕೊಳ್ಳಿ, ಅಥವಾ ಅರಿಶಿಣದ ನೀರು ಹಾಕಿ ಒರೆಸ್ಕೊಳ್ಳಿ ಆ ಜಾಗವನ್ನ. ನಂತರ ಒಂದು ಆ, ರಂಗೋಲಿ, ಐದು ಬಣ್ಣದ ರಂಗೋಲಿ ಹೇಳಿದ್ನಲ್ಲ, ಅದರಲ್ಲಿ ಒಂದು ಹೂವಿನ ಎಂಟು ದಳದ ಚಿತ್ರವನ್ನ ಮಾಡ್ತಾ, ಐದು ದಳ ಚಿತ್ರ ಮಾಡಿದ್ರು ಪರವಾಗಿಲ್ಲ, ಐದು ದಳದ ಒಂದು ಹೂವಿನ ಆಕಾರವನ್ನ ಬಿಡಿಸ್ಕೊಂಡು ಆ ಬಣ್ಣಗಳು ತುಂಬಿಕೊಳ್ಳಿ. ಅದ್ರ ಮೇಲೆ ಒಂದು ಚಿಕ್ಕದಾದಂತಹ ಮಣೆ ಇಡಿ. ಆ ಮಣೆಯ ಮೇಲೆ ಬಾಳೆ ಎಲೆನಲ್ಲೋ ಪ್ಲೇಟ್ನಲ್ಲೋ ಅಕ್ಕಿ ಇಟ್ಟು ಆ ಅಕ್ಕಿಯ ಮೇಲೆ ತುಪ್ಪದ ದೀಪದ ಸ್ತಂಭವನ್ನು ಇಡಬೇಕು. ಅಂದ್ರೆ ದೀಪದ ದೀಪಾಳೆ ಕಂಬ ಅಂತಿರಲ್ಲ, ಆ ದೀಪಾಳೆ ಕಂಬದ ಮೇಲೆ ಇಡಬೇಕು. ಅದ್ರ ಒಳಗಡೆ ಎಣ್ಣೆ ದೀಪ ಅಲ್ಲ, ತುಪ್ಪದ ದೀಪವನ್ನು ಹಚ್ಚಬೇಕು. ತುಪ್ಪದ ದೀಪವನ್ನು ಹಚ್ಚಬೇಕು. ಆ ದೀಪದ ಬುಡದಲ್ಲಿ ಒಂದು ವೀಳ್ಯದೆಲೆಯಲ್ಲಿ ಆ ಒಂಬತ್ತೆಳೆಯ ಒಂಬತ್ತು ಗಂಟುಗಳ ದಾರವನ್ನು ಹೇಳಿದ್ನಲ್ಲ, ಅದನ್ನು ಅದರಲ್ಲಿ ಇಡಬೇಕು. ಒಂದು ವೀಳ್ಯದೆಲೆ ಮೇಲೆ ಇಟ್ಕೊಂಡು ಅದನ್ನ ಪೂಜೆ ಮಾಡಬೇಕು. ಯಾವ ರೀತಿ ಏನನ್ನಾಗಿ ಪೂಜೆ ಮಾಡಬೇಕು? ಪ್ರಾರ್ಥನೆಯನ್ನು ಮಾಡಿಕೊಂಡು ಪಾರ್ವತಿ ಸಮೇತ ಈಶ್ವರ ಜ್ಯೋತಿರ್ಭೀಮೇಶ್ವರ ಸ್ವಾಮಿಯನ್ನ ಧ್ಯಾನ ಮಾಡಿಕೊಂಡು ಅಲ್ಲಿ ಪೂಜೆಯನ್ನ ಮಾಡಬೇಕು. ಅಲ್ಲಿ ತುಂಬಾ ಸ್ಪಷ್ಟವಾಗಿ ನಮಗೆ ತಿಳಿಸ್ತಾರೆ ವ್ರತದ ಬಗ್ಗೆ. ಸರ್ವಾಲಂಕಾರ ಸಂಯುಕ್ತ ಪಂಚವರ್ಣಾಂಚಿತ ರಂಗವಲ್ಯಾದಿ ಶೋಭಿತ. ಐದು ಬಣ್ಣದ ರಂಗೋಲಿಯನ್ನು ಹಾಕಬೇಕು, ಐದು ಬಣ್ಣ ಇರಬೇಕು ಆ ರಂಗೋಲಿಯಲ್ಲಿ ಅಂತ ಹೇಳಿ, ಆಯ್ತಾ. ಶುಚಿ ಪ್ರದೇಶೇ, ಶುದ್ಧವಾದಂತಹ ಜಾಗದಲ್ಲಿ ಅದನ್ನು ಹಾಕಬೇಕು. ಪೀಠಂ ಸಂಸ್ಥಾಪ್ಯ, ಅದ್ರ ಮೇಲೆ ಒಂದು ಮಣೆ ಇತ್ಯಾದಿ ಪೀಠವನ್ನು ಹಾಕುವಂಥದ್ದು.
ತದುಪರಿ ಆ ಮಣೆಯ ಮೇಲೆ ತಂಡುಲಂ ಪ್ರಸಾರ್ಯ, ಅಕ್ಕಿಯನ್ನ ಹರಡಿಕೊಳ್ಳಬೇಕು. ತಸ್ಯೋಪರಿ ಅದರ ಮೇಲೆ ಸರ್ವಾಲಂಕೃತ ಘೃತವರ್ತಿಯುಕ್ತ ಜ್ಯೋತಿರ್ಮಯಂ ದೀಪಸ್ತಂಭಂ ನಿಧಾಯ, ಅದರ ಮೇಲೆ ತುಪ್ಪದ ದೀಪವನ್ನ, ಅಂದ್ರೆ ಆ ದೀಪಕ್ಕೆ ಬೇಕಾದ್ರೆ ಅಲಂಕಾರ, ಅರ್ಶಿನ, ಕುಂಕುಮ, ಹೂವು, ಗೆಜ್ಜೆ, ವಸ್ತ್ರ ಎಲ್ಲದನ್ನು ಸಹ ಹಾಕಿ ಆ ದೀಪಕ್ಕೆ ಚಂದ ಮಾಡಿ ಅಲಂಕಾರ ಮಾಡಿ ತುಪ್ಪದ ದೀಪವನ್ನ ಇಡಬೇಕು. ಅದನ್ನು ಒಂದು ದೀಪ ಹಚ್ಚೋದ, ಎರಡು ದೀಪನ ಇತ್ಯಾದಿಗಳು ಅನ್ಬೇಡ, ಒಂದು ದೀಪ ಆದ್ರೂ ಹಚ್ಚಬಹುದು, ಎರಡು ದೀಪ ಆದ್ರೂ ಪರವಾಗಿಲ್ಲ, ಆಯ್ತಾ. ದೀಪವನ್ನ ದೀಪಸ್ತಂಭಂ ನಿಧಾಯ, ಅದ್ರ ಮೇಲೆ ದೀಪಸ್ತಂಭವನ್ನು ಇಡಬೇಕು, ತುಪ್ಪದ ದೀಪವನ್ನೇ ಹಚ್ಚಬೇಕು ಅಂತ ಅರ್ಥ. ತತ್ರ ಜ್ಯೋತಿರ್ಮಯ ಉಮಾಸಹಿತ ಶ್ರೀ ಭೀಮೇಶ್ವರಂ ಅರ್ಚಯೇತ್, ಅಲ್ಲಿ ನೀವು ಉಮಾಸಹಿತನಾಗಿ ಜ್ಯೋತಿರ್ಭೀಮೇಶ್ವರ ಅಂತ ಭೀಮೇಶ್ವರ ಸ್ವಾಮಿಯನ್ನ, ಉಮಾಸಹಿತ ಭೀಮೇಶ್ವರ ಸ್ವಾಮಿಯನ್ನ ಆ ದೀಪದಲ್ಲಿ ಅರ್ಚಯೇತ್, ಅರ್ಚನೆಯನ್ನ ಮಾಡಬೇಕು. ಆ ದೀಪದ ಬುಡದಲ್ಲಿ ಆ ದೀಪದ ಬುಡದಲ್ಲಿ ತತ್ರ ನವದೋರ ಸ್ಥಾಪನಂ, ಆ ಒಂಬತ್ತೆಳೆಯ ಒಂಬತ್ತು ಗಂಟೆಗಳುಳ್ಳ ದಾರವನ್ನ ದೀಪದ ಬುಡದಲ್ಲಿ ಇಡಬೇಕು. ಕುಸುಮಾಕ್ಷತಾನ್, ಹೂವು ಅಕ್ಷತೆಯನ್ನಿಟ್ಕೊಂಡು ಪ್ರಾರ್ಥನೆ ಮಾಡಿಕೊಂಡು ಆ ಉಮಾಸಹಿತ ಭೀಮೇಶ್ವರ ಸ್ವಾಮಿಯನ್ನ ಆವಾಹಯಾಮಿ ಅಂತ ಆವಾಹನೆಯನ್ನ ಮಾಡಿ ಪೂಜೆಯನ್ನ ಮಾಡಬೇಕು ಅಂತ ಬಹಳ ಸ್ಪಷ್ಟವಾಗಿ ಆ ವ್ರತದನ್ನ ಆರಂಭ ಬಗ್ಗೆ ಹೇಳಿದ್ದಾರೆ. ಇನ್ನು ಧ್ಯಾನ, ಹೂವು ಅಕ್ಷತೆಯನ್ನು ಕೈಲಿಟ್ಕೊಂಡು ನಾನೀಗ ಮುಂದೆ ಹೇಳುವಂತಹ ಶ್ಲೋಕವನ್ನು ಧ್ಯಾನ ಮಾಡಬೇಕು. ಪೀಠಂ ಯಸ್ಯ ಧರಿತ್ರಿ ಜಲಧರ ಕಲಶಂ ಲಿಂಗಮಾಕಾರ ಮೂರ್ತಿಂ ನಕ್ಷತ್ರಂ ಪುಷ್ಪಮಾಲಾ ಗ್ರಹಣಗಣ ಕುಸುಮಂ ನೇತ್ರಚಂದ್ರಾರ್ಕವನ್ಹಿಂ ಕುಕ್ಷಿಂ ಸಪ್ತಸಮುದ್ರಂ ಭುಜಗಿರಿಶಿಖರಂ ಸಪ್ತಪಾತಾಳಪಾದಂ ವೇದಂ ವಕ್ತ್ರಂ ಷಡಂಗಂ ದಶದಿಶವದನಂ ದಿವ್ಯಲಿಂಗಂ ನಮಾಮಿ. ಈ ಒಂದು ಶ್ಲೋಕವನ್ನು ಹೇಳಿ ಆ ಹೂವಕ್ಷತೆಯನ್ನ ದೀಪದ ಬುಡದಲ್ಲಿ ಹಾಕಬೇಕು, ಆಯ್ತಲ್ವಾ. ಅಲ್ಲಿ ಆವಾಹನೆಯನ್ನ ಅಂದ್ರೆ ಉಮಾಸಹಿತ ಭೀಮೇಶ್ವರ ಸ್ವಾಮಿಯನ್ನ ಪೂಜೆ ಮಾಡಬೇಕು. ಹೂವು, ಅಕ್ಷತೆ, ಗಂಧ ಇತ್ಯಾದಿಗಳೆಲ್ಲ ಹಾಕಿ ಪೂಜೆ ಮಾಡಬೇಕು. ನಂತರ ಪಂಚಾಮೃತ ಏನಾರು ಇದ್ರೆ ಒಂದು ಹೂವನ್ನ ಹಾಲಲ್ಲಿ ತಾಗಿಸಿ ಹಾಕೋದು, ಅಥವಾ ಪಂಚಾಮೃತ ಎಲ್ಲ ಮಿಕ್ಸ್ ಮಾಡ್ಕೊಂಡು ಒಂದೊಂದ್ಸಲ ಒಂದ್ ಐದು ಸಲ ಹೂವನ್ನ ಅದ್ರಲ್ಲಿ ತಾಗಿಸಿ ಆ ದೀಪದ ಬುಡದಲ್ಲಿ ಪಂಚಾಮೃತ ಅಭಿಷೇಕ ಅಂತ ಮಾ ಅಂದ್ರೆ ಹೂವನ್ನ ಹಾಕಿಡ್ಸೋದಷ್ಟೇ, ಅಭಿಷೇಕ ಮಾಡ್ಲಿಕ್ಕಾಗಲ್ಲ, ಹೂವನ್ನ ತಾಗಿಸಿ ಅದರಲ್ಲಿ ಇಟ್ಟರಾಗತ್ತೆ. ಆ ಒಂದು ದೀಪಕ್ಕೆ ಗಂಧ, ಅಕ್ಷತೆ, ಅರ್ಶಿನ, ಕುಂಕುಮ, ಗರಿಕೆ, ಆಮೇಲೆ ಹೂವು, ಬಿಡಿ ಹೂವು ಎಲ್ಲದನ್ನು ಸಹ ಹಾಕಿ ಪೂಜೆಯನ್ನ ಮಾಡ್ತಕ್ಕಂಥದ್ದು. ಏನಾದ್ರು ಮನೆಯಲ್ಲಿ ಆ ಬಂಗಾರದ ಆಭರಣಗಳಿದ್ರು ಸಹ ಆ ದೀಪಕ್ಕೆ ಹಾಕಬಹುದು. ಇನ್ನು ಆ ಒಂದು ದೀಪದ ಬುಡದಲ್ಲಿ ಶಿವ ಅಷ್ಟೋತ್ತರ, ನಿಮಗೆ ಈಶ್ವರನ ಅಷ್ಟೋತ್ತರ ಸಿಗುತ್ತೆ, ಆ ಈಶ್ವರನ ಅಷ್ಟೋತ್ತರವನ್ನು ಹೇಳ್ತಾ ಒಂದೊಂದು ಹೂವು ಹಾಕಿ ಪೂಜೆಯನ್ನ ಖಂಡಿತವಾಗಿ ಮಾಡಬಹುದು. ಇನ್ನು ಪತ್ರ ಅಂದ್ರೆ ಬಿಲ್ಪತ್ರೆ ಇತ್ಯಾದಿಗಳಿಂದ ಪೂಜೆ ಮಾಡಿದ್ರೆ ತುಂಬಾ ಶ್ರೇಷ್ಠ. ಹೂವಿನಿಂದ, ಬಿಲ್ಪತ್ರೆಯಿಂದ, ಅಕ್ಷತೆಯಿಂದೆಲ್ಲ ಅದಕ್ಕೆ ಪೂಜೆ ಮಾಡಬಹುದು. ನಂತರ ಆ ಒಂಬತ್ತು ಎಳೆಗಳುಳ್ಳ, ಒಂಬತ್ತು ಗಂಟುಗಳುಳ್ಳ, ಒಂಬತ್ತು ದಾರಗಳುಳ್ಳ ಅದು ಇದೇನಿದೆ ಗಂಟೆ ಇದೆಯಲ್ಲ, ಅದಕ್ಕೆ ಪೂಜೆ ಮಾಡಬೇಕು. ಅದಕ್ಕೆ ಆ ಅಕ್ಷತೆ ಹಾಕಿ ಪೂಜೆ ಮಾಡ್ತಕ್ಕಂಥದ್ದು. ಓಂ ಭವಾಯ ನಮಃ, ಓಂ ಶಿವಾಯ ನಮಃ, ಓಂ ರುದ್ರಾಯ ನಮಃ, ಓಂ ಪಶುಪತಯೇ ನಮಃ, ಓಂ ಉಗ್ರಾಯ ನಮಃ, ಓಂ ಮಹೇಶ್ವರಾಯ ನಮಃ, ಓಂ ಭೀಮಾಯ ನಮಃ, ಓಂ ಈಶ್ವರಾಯ ನಮಃ, ಓಂ ಉಮಾಮಹೇಶ್ವರಾಯ ನಮಃ. ಹೀಗೆ ಒಂಬತ್ತು ಬಾರಿ ಅಕ್ಷತೆಯನ್ನು ಹಾಕಿ ಆ ಗ ಏನು ದಾರವನ್ನ, ನೀವೇನು ಕೈ ಕಟ್ಕೊಂತಿಲ್ಲ, ಆ ದಾರವನ್ನ ಪೂಜೆ ಮಾಡಬೇಕು. ನಂತರ ಬಿಲ್ಪತ್ರೆಯಲ್ಲೋ ಹೂವಿನಲ್ಲೋ ಅಕ್ಷತೆಯಲ್ಲೋ ಶಿವಾಷ್ಟೋತ್ರವನ್ನು ಹೇಳಿ ಆ ದೀಪಕ್ಕೆ ಬುಡದಲ್ಲಿ ಪೂಜೆ ಮಾಡಬಹುದು, ಆಯ್ತಲ್ವಾ? ಇದಾದ ಮೇಲೆ ನೈವೇದ್ಯವನ್ನು ಇಡ್ತಕ್ಕಂಥದ್ರ ಬಗ್ಗೆ ಹೇಳ್ತಾರೆ. ನೈವೇದ್ಯದಲ್ಲಿ ಬಹಳ ಮುಖ್ಯವಾಗಿ ನೈವೇದ್ಯಗಳಲ್ಲಿ ಬಹಳ ವಿಶೇಷವಾಗಿ ಕಡುಬು ನೈವೇದ್ಯ ಮಾಡಬೇಕಂದ್ರೆ ಬೆಲ್ಲದ ಕಡುಬು, ಸಕ್ಕರೆ ಕಡುಬು ಪರವಾಗಿಲ್ಲ, ಕಡುಬಿನಲ್ಲಿ ನೈವೇದ್ಯ ಮಾಡ್ತಕ್ಕಂಥದ್ದು ಬಹಳ ವಿಶೇಷ. ಇನ್ನು ನಾನಾ ಪಕ್ವ ಫಲೋಪೇತಂ, ಹಣ್ಣುಗಳನ್ನು ನೈವೇದ್ಯ ಮಾಡಬೇಕು. ಬೇರೆ ಬೇರೆ ತರದ ಒಂದು ಐದು ವಿಧದ ಹಣ್ಣುಗಳನ್ನು ನೈವೇದ್ಯ ಮಾಡಬೇಕು. ನಾರಿಕೇಳ ಸಮನ್ವಿತಂ, ತೆಂಗಿನಕಾಯಿನ ನೈವೇದ್ಯ ಮಾಡಬೇಕು. ತೆಂಗಿನಕಾಯಿ ಒಡೆದು ಇರುತ್ತಲ್ಲ ಅದನ್ನ. ಪಕ್ವಾನ್ನ ಭಕ್ಷ್ಯ ಭೋಜ್ಯಂ ಅಂದ್ರೆ ಅನ್ನದ ಪಾಯಸವನ್ನ ಮಾಡ್ತಕ್ಕಂಥದ್ದು. ಕ್ಷೀರ ಶರ್ಕರಯಾನ್ವಿತಂ, ಹಾಲು ಸಕ್ಕರೆ ಹಾಕಿ ಪಾಯಸ ಮಾಡ್ತೀವಲ್ಲ ಅನ್ನದ ಪಾಯಸ, ಅದನ್ನು ನೈವೇದ್ಯ ಮಾಡಬೇಕು ಅಂತ ಸ್ಪಷ್ಟವಾಗಿ ಇದರಲ್ಲಿ ತಿಳಿಸಿರ್ತಾರೆ. ಇದನ್ನ ನೈವೇದ್ಯ ಮಾಡಬೇಕು. ನಂತರ ವಿಳೆದೆಲೆ, ಅಡಿಕೆ ಎಲ್ಲ ಇಟ್ಟು ನೈವೇದ್ಯವನ್ನ ಮಾಡ್ತಕ್ಕಂಥದ್ದು ತಾಂಬೂಲ ಅಂತ ಹೇಳಿ ಪ್ರಾರ್ಥನೆಯನ್ನ ಮಾಡಿಕೊಂಡು ವಿಶೇಷವಾಗಿ ಕಥಾಶ್ರವಣವನ್ನ ಮಾಡಬೇಕು. ಆ ಜ್ಯೋತಿರ್ಭೀಮೇಶ್ವರ ವ್ರತದ ಕಥಾಶ್ರವಣ ಮಾಡಬೇಕು. ಅದಕ್ಕಿಂತ ಮುಂಚಿತವಾಗಿ ಆ ದಾರವನ್ನ, ದೋರ ಬಂಧನ, ದಾರವನ್ನ ಕಟ್ಕೊಳ್ತಕ್ಕಂಥದ್ದು. ನೂತನ ದಾರವನ್ನ ಬಲಗೈಗೆ ಕಟ್ಕೊಳ್ಬೇಕು. ಆ ಕಟ್ಕೊಳ್ಳುವ ಮುಂಚೆ ಹೇಳುವಂತಹ ಪ್ರಾರ್ಥನೆಯನ್ನು ಸಹ ನಿಮ್ಗೆ ಹೇಳ್ತೇನೆ. ಮೃತ್ಯುಂಜಯ ನಮಸ್ತುಭ್ಯಂ ತವಮೇ ಸೂತ್ರಧಾರಣಾತ್ ಸೌಭಾಗ್ಯಂ ಧನಧಾನ್ಯಂಚ ಪುತ್ರವೃದ್ಧಿಂ ಸದಾ ಕುರು. ಆಯ್ತಲ್ವಾ? ವೀರಭದ್ರನಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು ಅಂತ ಹೇಳ್ತಾರೆ. ಆಮೇಲೆ ಆ ದಾರವನ್ನ ಬಲಗೈಗೆ ಕಟ್ಕೊಳ್ಬೇಕು. ಏನು ಅಂತ ಹೇಳ್ಕೊಂಡು, ಶಿವಸೂತ್ರಮಿದಂ ದೇವ ವಟತ್ವಕ್ ನವತಂತುಭಿಹಿ.
ಬಧ್ನಾಮಿ ದಕ್ಷಿಣೇ ಹಸ್ತೆ ವ್ರತಾಚರಣ ಕಂಕಣಂ ಮೃತ್ಯುಂಜಯ ನಮಸ್ತುಭ್ಯಂ ತವ ಮೇ ಸೂತ್ರಧಾರಣಾತ್ ಸೌಭಾಗ್ಯಂ ಧನಧಾನ್ಯಂಚ ಪ್ರಜಾವೃದ್ಧಿಂ ಸದಾ ಕುರು. ಈ ಶ್ಲೋಕಗಳನ್ನ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ ನಿಮಗೆ. ಇದನ್ನ ನೀವು ಹೇಳ್ಕೊಂಡು ದಾರವನ್ನ ಕಟ್ಟಬೇಕು ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಇನ್ನು ಮುಂದೆ ಆ ದಾರವನ್ನ ಕಟ್ಟಿಕೊಂಡ ನಂತರ ನಿಮಗೆ ಭೀಮೇಶ್ವರ ವ್ರತ ಕಥೆ ಬರ್ತದೆ. ನಾನೀಗ ಮುಂದೆ ಆ ಭೀಮೇಶ್ವರ ವ್ರತ ಕಥೆಯನ್ನು ಸಹ ನಿಮಗೆ ಓದಿ ತಿಳಿಸ್ತೇನೆ. ಈಗ ನಾನು ಜ್ಯೋತಿರ್ಭೀಮೇಶ್ವರ ವ್ರತವ ಕಥೆಯನ್ನೇ ಓದಿ ಹೇಳ್ತೇನೆ. ಶ್ರದ್ಧೆಯಿಂದ ಈ ಕಥೆಯನ್ನ ಕೇಳಿಸ್ಕೊಳ್ಳಿ. ಅವತ್ತಿನ ದಿವಸ ಅಂದ್ರೆ ನಾಲ್ಕನೇ ತಾರೀಕು ಬೆಳಗ್ಗೆ ಪೂಜೆಯಾದ ನಂತರ ನಾನು ಈಗ ಹೇಳುವಂತಹ ಕಥೆಯನ್ನ ಶ್ರದ್ಧೆಯಿಂದ ಕೇಳಿಸ್ಕೊಳ್ಳಿ. ಈ ಕಥೆಯನ್ನ ಕಥೆ ಮುಗಿದ ನಂತರ ಮತ್ತೆ ಪುನಃ ಪ್ರಾರ್ಥನೆಯನ್ನ ಮಾಡಿಕೊಂಡು ನಂತರ ನೀವು ಆ ಪ್ರಸಾದವನ್ನ ಯಜಮಾನರಿಗೂ ಕೊಟ್ಟು ಯಜಮಾನರ ಪಾದಪೂಜೆಯನ್ನ ಮಾಡಿ ನಂತರ ಯಜಮಾನನು ಪ್ರತಿ ವರ್ಷ ಏನ್ ಮಾಡ್ತೀರೋ ಅದೇ ತರ ನೀವು ಗಂಡನ ಪೂಜೆಯನ್ನ ಮುಂದುವರಿಸಬಹುದು. ಆದ್ರೆ ಅದಕ್ಕಿಂತ ಮುಂಚೆ ಈ ಭೀಮೇಶ್ವರ ವ್ರತಕಥೆಯನ್ನ ಶ್ರವಣ ಮಾಡಿಕೊಂಡು ಕೇಳಿಸ್ಕೊಳ್ಳಿ, ಖಂಡಿತವಾಗಿ ಒಳ್ಳೇದಾಗ್ಲಿ. ಓಂ ಶ್ರೀ ಗಣೇಶಾಯ ನಮಃ. ಗಜಾನನಂ ಭೂತಗಣಾಧಿಸೇವಿತಂ ಕಪಿತ್ಥಜಂಬೂ ಫಲಸಾರ ಭಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ಕಥಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಜ್ಯೋತಿರ್ಭೀಮೇಶ್ವರ ವ್ರತಕಥೆ. ನೈಮಿಷಾರಣ್ಯವಾಸಿಗಳಾದ ಶೌನಕಾದಿ ಮಹಾಮುನಿಗಳು ಸೂತಪುನಾ ಪುರಾಣಿಕರನ್ನು ಕಂಡು, ಎಲೈ ಮುನಿವರ್ಯರೇ, ಸ್ತ್ರೀಯರು ಆಚರಿಸಲು ಅನುಕೂಲವಾಗಿಯೂ ಸೌಭಾಗ್ಯ ಸೌಮಾಂಗಲ್ಯ ಸುಖ ಸಂತೋಷ ಉತ್ತರೋತ್ತರ ಅಭಿವೃದ್ಧಿಪ್ರದವಾಗಿಯೂ ಇರುವ ಒಂದು ವ್ರತವನ್ನು ಹೇಳಬೇಕೆಂದು ಕೇಳಿಕೊಳ್ಳಲು ಸೂತ ಮಹಾಮುನಿಗಳು ಹೇಳುತ್ತಾರೆ, ಸೌಮಂಗಲ್ಯಾಭಿವೃದ್ಧಿಯನ್ನು ಬಯಸುವ ಸ್ತ್ರೀಯರು ಆಷಾಢ ಮಾಸದ ಅಮಾವಾಸ್ಯೆಯ ದಿವಸ ಪತಿ ಸಂಜೀವನಾರ್ಥವಾಗಿ ಸುಖಪ್ರದವಾದ ಭೀಮೇಶ್ವರ ಅಮಾವಾಸ್ಯೆಯ ವ್ರತವನ್ನು ಮಾಡಬೇಕು. ಈ ವ್ರತಕ್ಕೆ ಜ್ಯೋತಿಸ್ತಂಭ ವ್ರತ, ಪತಿ ಸಂಜೀವಿನಿ ವ್ರತ ಎಂದು ಕರೆಯುವರು. ಆ ದಿವಸ ಸ್ತ್ರೀಯರು ಮಂಗಳ ಸ್ನಾನ ಮಾಡಿ ಪೂಜಾಗೃಹವನ್ನು ರಂಗವಲ್ಯಾದಿಗಳಿಂದ ಅಲಂಕರಿಸಿ ಪೀಠವನ್ನು ಹಾಕಿ ಅದರ ಮೇಲೆ ಅಕ್ಕಿಯನ್ನು ಹರಡಿ ಆ ಸ್ಥಳದಲ್ಲಿ ಎರಡು ಮಣ್ಣಿನ ಬೊಂಬೆಗಳನ್ನು ಜ್ಯೋತಿಸ್ತಂಭವೆಂದು ವಿಧಾನದಿಂದ ಒಂದು ದೀಪವನ್ನು ಇಟ್ಟು ಉಮಾಸಹಿತನಾದ ಮಹೇಶ್ವರನನ್ನು ಆವಾಹಿಸಿ ಜ್ಯೋತಿರ್ಯಾತ್ಮನೆಂದು ಭಕ್ತಿಯಿಂದ ಧ್ಯಾನಿಸುತ್ತಾ ತುಪ್ಪದ ದೀಪವನ್ನು ಹಚ್ಚಿರುವ ಸ್ತಂಭವನ್ನು ಆ ಸ್ಥಳದಲ್ಲಿಟ್ಟು ಆ ಸ್ತಂಭದಲ್ಲಿರುವ ಉಮಾಮಹೇಶ್ವರನನ್ನು ಭಕ್ತಿಯಿಂದ ಪೂಜಿಸಿ ಗೋಧೂಮ ಪಿಷ್ಟ ಕಡುಬಗಳಿಂದ ನೈವೇದ್ಯ ಮಾಡಿ ಅದನ್ನು ನೂರರಂತೆ ಆಚಾರ್ಯರಿಗೆ ಉಪಾಯನವಾಗಿ ಕೊಡಬೇಕು. ಒಂಬತ್ತು ಗಂಟಿನ ದಾರವನ್ನು ಮಂತ್ರ ಪುರಸ್ಸರವಾಗಿ ಕೈಗೆ ಕಟ್ಟಿಕೊಂಡು ಚಂದ್ರನಿಗೆ ಅರ್ಘ್ಯ ಪ್ರದಾನ ಮಾಡಿ ಬ್ರಾಹ್ಮಣ ಸುವಾಸಿನೀಯರನ್ನು ಭೋಜನ ದಾನ ದಕ್ಷಿಣೆಗಳಿಂದ ತೃಪ್ತಿಪಡಿಸಿ ತಾನೂ ಕಥೆಯನ್ನು ಕೇಳಿದ ನಂತರ ಭೋಜನ ಮಾಡಿ ರಾತ್ರಿ ಭಗವನ್ ಭಗವಂತನನ್ನು ಧ್ಯಾನಿಸುತ್ತಾ ಆ ದೀಪಸ್ತಂಭದ ಬಳಿಯಲ್ಲಿಯೇ ಮಲಗಿರಬೇಕು. ಅಂದ್ರೆ ಆವತ್ತಿನ ದಿವಸ ಪೂಜೆ ಮಾಡಿದ ದಿವಸ ರಾತ್ರಿ ಆ ಪೂಜೆ ಆ ದೀಪ ಆರದಂತೆ, ರಾತ್ರಿ ತನಕ ಆರದಂತೆ, ಮರುದಿನ ಬೆಳಗ್ಗೆ ತನಕ ಆರದಂತೆ ನೋಡ್ಕೊಳ್ಳೋದು, ರಾತ್ರಿ ಆ ದೀಪದ ಬುಡದಲ್ಲಿಯೇ ಮಲಗತಕ್ಕಂಥದ್ದು ಅಂತ ಶಾಸ್ತ್ರದಲ್ಲಿ ಹೇಳಿದ್ರೆ ಆ ದೀಪ ಆರದಂಗೆ ನೋಡ್ಕೊಳ್ಬೇಕು ಅನ್ನೋದು ಅದರ ಉದ್ದೇಶ. ಆ ಈ ರೀತಿ ಒಂಬತ್ತು ವರ್ಷಗಳ ಕಾಲ ಮಾಡಿ ಉದ್ಯಾಪನೆಯನ್ನು ಮಾಡಬೇಕು, ವರ್ಷ ವರ್ಷ ಒಂಬತ್ತು ವರ್ಷದ ತನಕ ಅಂತ. ಈ ರೀತಿ ಮಾಡಿದರೆ ಸರ್ವ ಇಷ್ಟಾರ್ಥಗಳೂ ಲಭಿಸುವವು. ಇಂತಹ ಸರ್ವೋತ್ತಮವಾದ ವ್ರತವನ್ನು ಮಾಡಿ ಸತ್ತ ಪತಿಯನ್ನು ಬದಿಸಿಕೊಂಡ ಒಬ್ಬ ಪತಿವ್ರತೆಯ ಕಥೆಯನ್ನು ನಿಮಗೆ ತಿಳಿಸುತ್ತೇನೆ. ಪೂರ್ವದಲ್ಲಿ ಸೌರಾಷ್ಟ್ರ ಪ್ರದೇಶದಲ್ಲಿ ವಜ್ರಬಾಹು ಎಂಬ ರಾಜನು ಧರ್ಮದಿಂದ ರಾಜ್ಯಭಾರ ಮಾಡುತ್ತಿದ್ದನು. ಸಾಧ್ವಿಯಾದ ಪತ್ನಿಯು ಸರ್ವಶಾಸ್ತ್ರ ವಿಶಾರದನು, ಸುಂದರನೂ ಧೈರ್ಯವಂತನೂ ಆದ ಆ ವೈಜ ವೈಜಯಶೇಖರನೆಂಬ ಒಬ್ಬ ಮಗನೂ ಇದ್ದರು ಇದ್ದರು. ಪ್ರಾಪ್ತ ವಯಸ್ಕನಾದ ಮಗನಿಗೆ ಮದುವೆ ಮಾಡಬೇಕೆಂದು ಯೋಚಿಸುತ್ತಿರುವಲ್ಲಿಯೇ ಅವನು ದೈವಯೋಗದಿಂದ ಮೃತನಾದನು. ಅತ್ಯಂತ ದುಃಖ ತಪ್ಪ ದುಃಖ ದುಃಖತಪ್ತರಾದ ಆ ರಾಜದಂಪತಿಗಳು ಮೃತನಾದ ಪುತ್ರನ ಕಳೇಬರಹಕ್ಕೆ ವಿವಾಹವನ್ನು ಮಾಡಿ ಸಂತೋಷಿಸಬೇಕೆಂದು ಯೋಚಿಸಿದರು. ಅಂದ್ರೆ ಆ ರಾಜನಿಗೆ ಒಬ್ಬ ಮಗ ಇದ್ದ, ಮಗನ ಮದುವೆ ಮಾಡಬೇಕು ಅನ್ಕೊಳ್ಳುವ ಸಮಯಕ್ಕೆ ಸರಿಯಾಗಿ ಮಗ ಅನಿರೀಕ್ಷಿತವಾಗಿ ಸತ್ತು ಹೋಗ್ತಾನೆ. ಮಗನ ಮದುವೆ ನೋಡ್ಲಿಕ್ಕಾಗ್ಲಿಲ್ಲ ಅಂತ ಹೇಳಿ ಆ ರಾಜನ ರಾಜ ಏನು ಮಾಡ್ತಾನೆ, ಸತ್ತ ಮಗನ ಶವ ಇರುತ್ತಲ್ಲ ಆ ಶವಕ್ಕಾರು ಮದುವೆ ಮಾಡ್ತೀನಿ ಅಂತ ಕೂತ್ಕೊಳ್ತಾನೆ. ಮಾಡ್ಬೇಕು ಅಂತ ರಾಜಾರಾಣಿ ಇಬ್ರು ತನ್ನ ಸತ್ತ ಮಗನ ಶವಕ್ಕೆ ಮದುವೆ ಮಾಡ್ಲಿಕ್ಕೆ ನೋಡ್ತಾರೆ. ಆಯ್ತಾ? ಈ ಮೃತನಾದ ಮಗನಿಗೆ ಮದುವೆಯ ಮದುವೆಗಾಗಿ ಹೆಣ್ಣು ಕೊಡತಕ್ಕವರಿಗೆ ಲಕ್ಷ ದ್ರವ್ಯವನ್ನು ಕೊಡ್ತೇವೆ, ಒಂದು ಲಕ್ಷ ದ್ರವ್ಯಗಳನ್ನು ಕೊಡ್ತೇವೆ, ನನ್ನ ಸತ್ತ ಮಗನ ಹೆಣ ಜೊತೆಗೆ ಮದುವೆ ಆಗುವಂತಹ ಸ್ತ್ರೀ ಯಾರು ಕನ್ಯಾದಾನ ಮಾಡ್ಲಿಕ್ಕೆ ರೆಡಿ ಇದ್ದಾರೆ, ಸಿದ್ಧರಿದ್ದಾರೆ ನನ್ನ ಸತ್ತುಗಿರುವ ಆ ಮಗನಿಗೆ ಅಂತ ಹೇಳಿ ಹೇಳ್ತಾರೆ. ಆ ಪಟ್ಟಣದಲ್ಲಿ ವೇದ ವೇದ ವೇದಾಂಗ ಸಕಲ ಶಾಸ್ತ್ರ ಪಾರಂಗತನು, ಅಗ್ನಿಹೋತ್ರ ಕರ್ಮ ನಿರತನು, ದರಿದ್ರನೂ ಆದ ಮಾಧವ ಶರ್ಮಾ ಎಂಬ ಬ್ರಾಹ್ಮಣನಿಗೆ ಪತ್ನಿ, ಐದು ಜನ ಹೆಣ್ಣು ಮಕ್ಕಳು, ಒಂಬತ್ತು ಜನ ಗಂಡು ಮಕ್ಕಳಿದ್ದರು. ಮಾಧವ ಶರ್ಮನು ತನ್ನ ಪತ್ನಿ ಸುಶೀಲೆಗೆ ಡಂಗೂರದ ವಿಷಯವನ್ನು ತಿಳಿಸ್ ತಿಳಿಸಿ, ಅಂದ್ರೆ ಒಬ್ಬ ಬಡ ಬ್ರಾಹ್ಮಣ ಇರ್ತಾನೆ, ಅವನಿಗೆ ಹೆಣ್ಣು ಮಕ್ಕಳು ಎಷ್ಟು, ಐದು ಜನ ಹೆಣ್ಣು ಮಕ್ಕಳು, ಒಂಬತ್ತು ಜನ ಗಂಡು ಮಕ್ಕಳು ಇರ್ತಾರೆ, ತುಂಬಾ ಕಡು ಬಡವನಾಗಿರ್ತಾನೆ. ಅವನಿಗೆ ಈ ರಾಜ ಹೊಡೆಸಿದ ಡಂಗೂರ ಕೇಳಿದ ನಂತರ ಹೆಂಡತಿಗೆ ಹೇಳ್ತಾನಂತೆ. ಹೆಂಡತಿಗೆ ಏನಂತ ಹೇಳ್ತಾನೆ, ಮಕ್ಕಳಿಗೆ ಸರಿಯಾಗಿ ಆಹಾರ ಕೊಡಲು ಸಾಧ್ಯವಾಗಿಲ್ಲ, ನಾವು ದಾರಿದ್ರ್ಯದಿಂದ ಪೀಡಿತರಾಗಿದ್ದೇವೆ, ನಾನು ಎಷ್ಟೇ ಪೂರ್ಣ ವಿದ್ಯಾವಂತನಾಗಿದ್ದರೂ ಸಹ ನಾನೇನೂ ಮಾಡ್ಲಿಕ್ಕಾಗುತ್ತಾ ಇಲ್ಲ, ಆದ್ದರಿಂದ ನಮ್ಮ ಐದು ಜನ ಹೆಣ್ಣು ಮಕ್ಕಳಲ್ಲಿ ಒಬ್ಬಳನ್ನ ಆ ರಾಜಪುತ್ರನಿಗೆ, ಆ ರಾಜಪುತ್ರ ಏನ್ ಸತ್ತೋಗಿದನಲ್ಲ ಅದಕ್ಕೆ ಕೊಟ್ಟು ಮದುವೆ ಮಾಡ್ಬಿಡೋಣ ಅಂತ ಹೇಳಿ ಸ ಆ ಹೆಂಡತಿ ಸುಶೀಲೆ ಎನ್ನುವ ಹೆಂಡತಿ ನಂತರ ತನ್ನ ಪತ್ನಿಗೆ ಮಾತಿಗೆ ಒಪ್ಪಿದಳು. ಆ ಹೆಂಡತಿನ ಕೂಡ ಒಪ್ಪಿಸ್ಬಿಡ್ತಾನೆ. ಮಾಧವ ಶರ್ಮನು ರಾಜನಿಗೆ ತನ್ನ ನಿಶ್ಚಯವನ್ನು ತಿಳಿಸ್ತಾನೆ. ರಾ ಮುಂದೆ ಬಂದು ಹೇಳ್ತಾನೆ ರಾಜನಿಗೆ, ರಾಜ, ನಿನ್ನ ಒಂದು ಆ ಸತ್ತೋಗಿರೋ ಮಗ ಇದನ್ನಲ್ಲ, ಅವನಿಗೆ ನನ್ನ ಮಗಳನ್ನು ಕೊಡ್ಲಿಕ್ಕೆ ನಾನು ಸಿದ್ಧನಿದ್ದೇನೆ ಅಂತ ಹೇಳ್ತಾನೆ. ಅವನ ಮಗಳನ್ನು ತನ್ನ ಮಗನಿಗೆ ಶಾಸ್ತ್ರೋಕ್ತವಾಗಿ ಮದುವೆ ಮಾಡಿಸ್ಬಿಡ್ತಾನೆ. ಆ ಆ ಹೆಣದ ಜೊತೆಗೆ ಮದುವೆ ಮಾಡಿಸ್ಬಿಡ್ತಾನೆ. ಅನಂತರ ಶವವನ್ನು ಸಂಸ್ಕಾರಕ್ಕಾಗಿ ಸ್ಮಶಾನಕ್ಕೆ ತೆಗೆದುಕೊಂಡು ಹೋಗ್ತಾರೆ. ಇನ್ನು ಮದುವೆ ಎಲ್ಲ ಮುಗೀತು, ಮಗನ ಇದು ನೋಡ್ಬೇಕಾಗಿತ್ತು, ಹೆಣದ ಜೊತೆಗೆ ಮದುವೆ ಮಾಡಿದ್ರು. ಈ ಬಡ ಬ್ರಾಹ್ಮಣ ಅವನ ಮಗಳನ್ನು ಕೊಟ್ಟ, ಹೆಣದ ಜೊತೆಗೆ ಮದುವೆನೂ ಆಯ್ತು. ಆ ಹೆಣ ತಗೊಂಡೋಗಿ ಎಷ್ಟೊತ್ತು ಇಟ್ಕೊಳಕ್ಕಾಗತ್ತೆ, ತಗೊಂಡೋಗಿ ಸುಟ್ಟಾಕ್ಬೇಕಲ್ಲ. ಆದ್ರಿಂದ ಏನ್ ಮಾಡಿದ್ರು, ಶವ ಸಂಸ್ಕಾರಕ್ಕೋಸ್ಕರ ಅದನ್ನ ಆ ಸ್ಮಶಾನಕ್ಕೆ ತಗೊಂಡು ಹೋಗ್ತಾರೆ. ಅಲ್ಲಿ ಚಿತೆಯನ್ನು ನಿರ್ಮಿಸಿ ಅದರ ಮೇಲೆ ಶವವನ್ನು ಇಟ್ಟು ಸೊಸೆಗೆ ಬೆಂಕಿಯನ್ನು ಹಾಕುವಂತ ಹೇಳ್ದಂದ್ರೆ, ಆ ಸೊಸೆ ಬಂದಿರ್ತಾಳ, ಆ ಬ್ರಾಹ್ಮಣನ ಮಗಳು, ಮದ್ ಕನ್ಯಾದಾನ ಅವನು ಮಾಡಿರ್ತಾನಲ್ಲ, ಸೊ ಅವಳು ಸೊಸೆ ಆದ್ಲಲ್ಲ, ಈಗ ಮಗನ ಹೆಂಡತಿ ಆದ್ಲಲ್ಲ, ಅವಳ ಹತ್ರ ಹೇಳ್ತಾಳೆ, ನಿನ್ನ ಗಂಡನ ಚಿತೆಗೆ ಬೆಂಕಿಯನ್ನು ಕೊಡಮ್ಮ ಅಂತ ಹೇಳ್ತಾರೆ. ಪತಿಭಕ್ತಿ ಆವಾಗ ಆ ಆ ಹೆಣ್ಣು ಮಗಳು ಅವಳು ಮದುವೆ ಆಗೋಯ್ತಲ್ಲ, ಆದ್ರಿಂದ ಆ ಪತಿಭಕ್ತಿ ಪರಾಯಣೆಯಾದ ಆ ಹುಡುಗಿ ಮನಸ್ಸಿನಲ್ಲಿ ಪರಮೇಶ್ವರನ್ ಧ್ಯಾನಿಸ್ತಾಳಂತೆ. ಆ ನನ್ನ ಹೆಣ್ ಏನೋ ಗಂಡನ ಒಂದು ಆ ಇದನ್ನ ಏನೋ ಈ ತರ ಆಗೋಯ್ತಲ್ಲ ಜೀವನ ಅಂತ ಹೇಳ್ಬಿಟ್ಟು ಅವಳು ಪರಮೇಶ್ವರನ್ ಧ್ಯಾನಿಸ್ತಾ ಅಗ್ನಿಯನ್ನು ಪ್ರತಿಷ್ಠಾಪಿಸಲಂತೆ. ಕೂಡಲೇ ಅಗಾಧವಾದ ಮಳೆಯು ಬಂದು ಎಲ್ಲೆಲ್ಲೂ ನೀರು ತುಂಬಿಕೊಂಡಿತು. ಅಂದ್ರೆ ಆ ಪರಮೇಶ್ವರನ ಧ್ಯಾನಿಸ್ತಾ ಅಲ್ಲಿ ಅಗ್ನಿಯನ್ನು ಹಾಕ್ತಾಳಂತೆ. ಪರಮೇಶ್ವರ ಅಂತ ಹೇಳ್ಬಿಟ್ಟು ಅಲ್ಲಿ ಅಗ್ನಿ ಆ ಬೆಂಕಿ ಹಾಕ್ಲಿಕ್ಕೆ ಹೋದ್ರು ಜೋರಾಗಿ ಮಳೆ ಬಂದು ಅಲ್ಲೆಲ್ಲ ನೀರು ತುಂಬಿಕೊಂಡಿತು. ರಾಜನು ಪರಿವಾರದವರು ಇತರರು ತಮ್ಮ ತಮ್ಮ ಮನೆಗಳಿಗೆ ಹೊರಟು ಹೋಗ್ಬಿಟ್ರಂತೆ. ಇನ್ನೇನ್ ಮುಗೀತು ಅನ್ನೋ ಹೋಗ್ತಲ್ಲಿ. ಆ ದಿನ ಅಮಾವಾಸ್ಯೆ ಆಗಿದ್ದ ಕಾರಣ ಗಾಢಾಂಧಕಾರ ಅವತ್ತು, ಎಲ್ಲೂ ಏನೂ ಕಾಣಿಸ್ತಾ ಇಲ್ಲ. ಆ ದುರ್ಗಮ ಪ್ರದೇಶದಲ್ಲಿ ಆ ಬಾಲಕಿಯೊಬ್ಬಳೇ ರೋಧಿಸುತ್ತಾ ಈ ಕಷ್ಟ ಸಮಯದಲ್ಲಿ ತನಗೆ ಮತ್ತಾರೂ ಗತಿ ಇಲ್ಲ ಎಂದು ಬಗ ಬಗೆದು ಭಗವಂತನನ್ನು ಕುರಿತು ಭಕ್ತಿಯಿಂದ ಬೇಡ್ಕೊಂತಾಳಂತೆ. ನೋಡಿ, ನಾವೆಲ್ಲ ಕಷ್ಟ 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 ಅಂತೀವಿ, ಪಾಪ ಹೆಣ್ಣು ಮಗಳು ಬಾಲಕಿಯದು. ಆ ಬಾಲಕಿಯನ್ನು ತಗೊಂಬಂದು ಒಂದು ಹೆಣಕ್ಕೆ ಮದುವೆ ಮಾಡಿ ಆ ಅಮಾವಾಸ್ಯೆ ಕಡುರಾತ್ರಿಯಲ್ಲಿ ಅಲ್ಲೇ ಅವಳ ಕೈನಲ್ಲೇ ಬೆಂಕಿ ಹಿಡಿಸಿ ಆ ಚಿತೆಗೆ ಅಲ್ಲೇ ಬಿಟ್ಟು ಹೋಗ್ಬಿಡ್ತಾರೆ ಎಲ್ಲರೂ ಸಹ. ಆ ಪುಟ್ಟ ಬಾಲಕಿ ಅಂದ್ರೆ ಅವಾಗೆಲ್ಲ ಬಾಲ್ಯ ವಿವಾಹ ಅಲ್ವಾ, ಆ ಬಾಲಕಿ ತನ್ನ ಗಂಡನ ನೆನ್ಸ್ಕೊಂಡು ಆ ಕಡ್ಗತ್ಲಲ್ಲಿ ಏನೂ ಇಲ್ಲ ಭಗವಂತ ಅಂತ ಅಳ್ತಿರ್ತಾಳಂತೆ. ಆ ದಿನ ಅಮಾವಾಸ್ಯೆ, ಆದ್ರೆ ಯಾರೂ ಇಲ್ಲ. ಆವಾಗ ಭಗವಂತನ ಕುರಿತು ಭಕ್ತಿಯಿಂದ ಬೇಡ್ಕೊಳ್ತಾಳಂತೆ, ಭಕ್ತವತ್ಸಲ ಮಹಾದೇವ ಮೃತ್ಯುಂಜಯ, ನಿನ್ನ ಹೊರತು ನನಗೆ ಮತ್ತಾರೂ ದಿಕ್ಕಿಲ್ಲ. ಆ ಮಾರ್ಕಂಡೇಯನ, ಆ ಚ್ಯವನ ಮಹರ್ಷಿ, ಶ್ವೇತವಾಹನರು ಎಲ್ಲರಿಗೂ ಪೂರ್ಣವಾದ ಒಂದು ಆಯಸ್ಸನ್ನು ನಿನ್ನನ್ನು ಆರಾಧನೆ ಮಾಡ್ಕೊಂಡು ಪಡ್ಕೊಂಡ್ರಲ್ಲ. ರತಿದೇವಿಗೂ ಸ್ವಾಹಾಸ್ವದೇವಿಯರಿಗೂ ಮಾರ್ಕಂಡೇಯನ ಪತ್ನಿಗೂ ನೀನು ಸೌಭಾಗ್ಯವನ್ನು ಕೊಡಿಸಿದ್ಯಾ ನೀನು ಮಹಾಮೃತ್ಯುಂಜಯ.
ದಯಪಾಲಿಸಿದೆಯಾ, ಹಾಗೆ ನನ್ನ ಪತಿಯ ಜೀವನ ಉಳಿಸಿ ನನ್ನ ಸೌಭಾಗ್ಯವನ್ನು ಕಾಪಾಡು ಎಂಬುದಾಗಿ ಪರಶಿವನಿಗೆ ಪರಶಿವನಿಗೆ ಬೇಡ್ಕೊಳ್ತಾಳಂತೆ. ಆಗ ದಯಾಳುವಾದ ಪರಮೇಶ್ವರನು ನಂದಿ ವಾಹನನಾಗಿ, ನಂದಿ ಸಹಿತನಾಗಿ, ಪಾರ್ವತಿ ಸಹಿತನಾಗಿ ಆ ಸ್ಮಶಾನಕ್ಕೆ ಬಂದ್ಬಿಡ್ತಾನಂತೆ. ಬಂದು ಆ ಭಕ್ತಳಿಗೆ ದರ್ಶನ ಕೊಟ್ಟು ಆಗ ಆ ಕನ್ಯಾಮಣಿ ಆ ಹೆಣ್ಣು ಮಗಳಿಗೆ ಮಗಳಿಗೆ ಹೇಳ್ತಾರಂತೆ, ಭಕ್ತಿಯಿಂದ ಶಿವಪಾರ್ವತಿಯರಿಗೆ ನಮಸ್ಕರಿಸ್ತಾಳಂತ ಅವಳು. ಆಗ ಶಿವನ ಅನುಗ್ರಹವಾಗ್ತದೆ, ಅನುಗ್ರಹಿಸಿ ಕಾಪಾಡಬೇಕು ಅಂತ ಅವಳು ಪ್ರಾರ್ಥನೆ ಮಾಡ್ಕೊಳ್ತಾರೆ. ಆಗ ಪರಮೇಶ್ವರನು ಈ ಭೀಮೇಶ್ವರನ ಅಮಾವಾಸ್ಯೆಯ ವ್ರತವನ್ನು ಆಚರಿಸ್ಲಿಕ್ಕೆ ಹೇಳ್ತಾರಂತೆ. ನೋಡಮ್ಮ, ನೀನ್ಯಾಗ ಆ ಆ ಸಮಯದಲ್ಲಿ ಸ್ವತಃ ಈಶ್ವರನೇ ಆ ಹೆಣ್ಣು ಮಗಳಿಗೆ ಹೇಳ್ತಾಳೆ, ಹೇಳ್ತಾರೆ, ಭೀಮೇಶ್ವರ ವ್ರತವನ್ನು ಈಗ ಮಾಡಮ್ಮ ನೀನು ಅಂತ ಹೇಳ್ತಾರೆ. ಕೂಡಲೇ ಆಕೆ ಸಂತೋಷಲಾಗಿ ಹತ್ತಿರದಲ್ಲೇ ಇದ್ದಂತಹ ಮಣ್ಣಿನಿಂದ ದೀಪಸ್ತಂಭವನ್ನು ಮಾಡಿ ಆಲದ ಹಾಲನ್ನ ಎಣ್ಣೆಯಾಗಿ ಹಾಕಿ, ಆಲದ ನಾರಿನಿಂದ ಬತ್ತಿಯನ್ನು ಮಾಡಿ, ಆಲದ ಎಲೆಗಳನ್ನ ವೀಳಿದೆಲನ್ನ ವೀಳಿದೆಲೆ ಅನ್ನೋ ರೀತಿಯಲ್ಲಿ ಇಟ್ಟು, ಆಲದ ಹಣ್ಣುಗಳನ್ನೇ ಅಡಕೆಯಾಗಿ ಇಟ್ಟು, ಚಿಗುರು ಗರಿಕೆಗಳನ್ನು ಹೂವಾಗಿ ಮಾಡಿಕೊಂಡು, ಮಣ್ಣಿನ ಉಂಡೆಗಳಿಂದ ಕಡುಬುಗಳನ್ನು ಮಾಡಿಕೊಂಡು, ಏನ್ ಸಿಗುತ್ತೆ ನಿಮ್ಗೆ ಆ ಅಮಾವಾಸ್ಯೆ ಕತ್ಲಲ್ಲಿ? ಎಲ್ಲದರಲ್ಲೇ ಭಗವಂತನಿಗೆ ಅರ್ಪಿಸಿದಂತ ಆ ವ್ರತವನ್ನು ಮಾಡ್ತಾಳಂತೆ. ಆ ವ್ರತದ ಪ್ರಭಾವದಿಂದ ಮಲಗಿದ್ದವರು ಏಳುವಂತೆ ಚಿತೆಗಿಂದ ಮೇಲಿದ್ದ ರಾಜಪುತ್ರನು ಎದ್ದು ಕುಳಿತುಕೊಂಡ್ಬಿಡ್ತಾನಂತೆ. ಸ್ಮಶಾನವೇ ಅರಮನೆ ಆಗ್ಬೋಯಿತು, ಚಿತೆಗೆ ಪರ್ಯಂಕವಾಯಿತು. ಆಗ ತನ್ನ ಗಂಡನ ಸ್ಥಿತಿಯನ್ನು ಕಂಡು ಸಂತೋಷದಿಂದ ಸತಿಪತಿಗಳಿಬ್ಬರೂ ಆನಂದಿಸಿದ್ದರು. ಬೆಳಗಾಗುತ್ತಲೇ ರಾಜಭಟರು ಬಂದು ನೋಡಿ ಆಶ್ಚರ್ಯಪಟ್ಟು ವಿಚಾರವನ್ನು ರಾಜನಿಗೆ ತಿಳಿಸಲು ಆಶ್ಚರ್ಯ ಆನಂದಗಳಿಂದ ಕೂಡಿದ ರಾಜನು ಅಲ್ಲಿಗೆ ಬಂದು ನಡೆದುದನ್ನೆಲ್ಲ ಕೇಳಿ ಆನಂದದಿಂದ ಅವರನ್ನೆಲ್ಲ ಅರಮನೆಗೆ ಕರ್ಕೊಂಡು ಹೋಗಿ ಬಡಬಗ್ಗರಿಗೆ ಅನ್ನಾಹಾರ ವಸ್ತ್ರಾದಿಗಳನ್ನು ದಾನ ಮಾಡಿ ಮಾಧವ ಶರ್ಮ ಅನ್ನುವ ಆ ಹೆಣ್ಣು ಮಗಳಿನ ತಂದೆ ಅವನಿಗೆ ಬಹಳವಾಗಿ ಹೊಗಳಿ ಅವನ್ನ ಮನ್ನಿಸಿ ಆ ದಂಪತಿಗಳ ನಂತರ ಇಹದಲ್ಲಿ ಸಕಲ ಸೌಖ್ಯಗಳನ್ನು ಅನುಭವಿಸಿ ಅಂತ್ಯದಲ್ಲಿ ಶಿವಸಾಯುಜ್ಯವನ್ನು ಸೇರಿದರು ಎಂದು ಸೂತ ಮಹಾಮುನಿಗಳು ಶೌನಕಾದಿಗಳಿಗೆ ಹೇಳಿದ ಸ್ಕಾಂದ ಪುರಾಣೋಕ್ತವಾದ ಈ ಪತಿಸಂಜೀವಿನಿ ಅಥವಾ ಭೀಮೇಶ್ವರ ಅಮಾವಾಸ್ಯೆ ವ್ರತಕಥೆಯು ಮುಗಿದಿದು. ಈ ವ್ರತಕಥೆಯನ್ನು ಓದುದವರು, ಹೇಳುವವರು, ಕೇಳಿಸಿಕೊಂಡವರು ಎಲ್ಲರೂ ಸಹ ಸಂತಾನ, ಸೌಭಾಗ್ಯ, ಆರೋಗ್ಯ, ಆಯುಷ್ಯ ಎಲ್ಲವನ್ನೂ ಸಹ ಪಡೆಯುತ್ತಾರೆ. ಇದು ಸ್ವಸ್ತಿ. ಸ್ವಸ್ತಿ ಪ್ರಜಾಭ್ಯಃ ಪರಿಪಾಲಯಂತಾಂ ನ್ಯಾಯೇನ ಮಾರ್ಗೇಣ ಮಹೀಮಹೀಷಾಃ. ಗೋಬ್ರಾಹ್ಮಣೇಭ್ಯಃ ಶುಭಮಸ್ತು ನಿತ್ಯಂ. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಕಾಲೇ ವರ್ಷತು ಪರ್ಜನ್ಯಃ ಪೃಥಿವೀ ಸಸ್ಯಶಾಲಿನಿ. ದೇಶೋಯಂ ಕ್ಷೋಭರಹಿತಃ ಸಜ್ಜನಾಃ ಸಂತು ನಿರ್ಭಯಾಃ. ಅಪುತ್ರಾಃ ಪುತ್ರಿಣಃ ಸಂತು ಪುತ್ರಿಣಃ ಸಂತು ಪೌತ್ರಿಣಃ. ಅಧನಾಃ ಸಧನಾಃ ಸಂತು ಜೀವಂತು ಶರದಾಂ ಶತಂ. ಇದು ಪತಿ ಸಂಜೀವಿನಿ ಒಂದು ವ್ರತ, ಜ್ಯೋತಿರ್ಭೀಮೇಶ್ವರ ವ್ರತ. ನೀವೆಲ್ಲರೂ ಸಹ ನಾಲ್ಕನೇ ತಾರೀಕು ಈ ಕಥೆಯನ್ನ ಕೇಳಿ ಈ ಪೂಜೆಯನ್ನ ಮಾಡಿ ಖಂಡಿತ ಆ ಪರಮೇಶ್ವರ ನಿಮಗೆ ದೀರ್ಘ ಸೌಮಾಂಗಲ್ಯವನ್ನ, ಪತಿಯ ಒಂದು ಆರೋಗ್ಯವನ್ನ, ನಿಮಗೂ ಆರೋಗ್ಯವನ್ನ, ಪುತ್ರ ಪೌತ್ರಾದಿ ಅವಿಚ್ಛಿನ್ನ ಸಂತತಿಯನ್ನ ಎಲ್ಲ ಕೊಟ್ಟು ಸೌಮಾಂಗಲ್ಯವನ್ನ ಕರುಣಿಸಲಿ. ಎಲ್ಲರಿಗೂ ಸಹ ಒಳ್ಳೆಯದಾಗಲಿ. ಲೋಕಾ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.